ಹೀಗಾಗಿ ನಮ್ಮ ಎಲ್ಲ ಪತ್ರಕರ್ತರು ನಾನು ನಮಸ್ಕರಿಸುತ್ತೇನೆ ನಾನು ಮೊದಲನೇದಾಗಿ ಏನು ಪಂಚಾಯಿತಿ ಅಧ್ಯಕ್ಷನಾಗಿ ಕುಡಿಯೋ ನೀರಿಗೆ ಮತ್ತು ಏನು ಆದ್ಯತೆ ಮೇರೆಗೆ ಏನು ಕೆಲಸ ಕಾಮಗಾರಿಗಳನ್ನ ಮಾಡಬೇಕು ಇಂದಿನ ಅಧ್ಯಕ್ಷರ ಒಂದು ಮಾಹಿತಿ ತಗೊಂಡು ನಾನು ಎಲ್ಲ ಕೆಲಸಗಳನ್ನು ಮಾಡೋಕ್ಕೆ ನಾನು ಕ್ರಮ ತರ್ತೀನಿ ಅದೇ ರೀತಿ ಈ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಅವರ ಆಶೀರ್ವಾದ ಮಾಗಡಿ ತಾಲೂಕಿನ ಶಾಸಕರಾದಂಥ ಎಚ್ ಸಿ ಬಾಲಣ್ಣನವರ ಪ್ರೋತ್ಸಾಹದ ಈ ಒಂದು ಹುದ್ದೆ ಅಲಂಕರಿಸಿ ನಾನು ಹದಿನೈದು ಜನ ಪಕ್ಷ ಭೇದ ಬರೆತು ಹದಿನೈದು ದಿನಗಳ ಹಿತಾಶಕ್ತಿ ಅಂದರೆ ಯಾವ್ಯಾವ ಗ್ರಾಮಕ್ಕೆ ಏನೇನು ಕೆಲಸ ಮಾಡ್ತು ಅನ್ನೋದನ್ನು ಮನಸಲ್ಲಿ ಕಂಡು ಅರ್ಜನ್ ಕೂಡಿ ಕೆಲಸ ಮಾಡ್ತೀನಿ ಯೋಜನೆಯಲ್ಲಿ ಏನು ಹಿಂದಿನ ನಮ್ಮ ಅಧ್ಯಕ್ಷರು ಕುಮಾರ್ ಬಿ ಕೆ ಕುಮಾರ್ ಅವರು ವಾಸ ಮಾಡಿದರು ಅದನ್ನೆಲ್ಲ ನೋಡಿಕೊಂಡು ಸೂಕ್ತ ಕೆಲಸಗಳಿಗೆ ನಾನು ಅದಕ್ಕೆ ಭಾಗವಹಿಸಿ ಸರ್ಕಾರಕ್ಕೆ ಗ್ರಾಮ ಪಂಚಾಯತಿ ಸಾಕಷ್ಟು ಸಮಸ್ಯೆಗಳಿವೆ ಸರ್ ಯಾವ ರೀತಿ ಎದುರಿಸ್ತೀರ ಸರ್ ಪಂಚಾಯತಿ ಅಧ್ಯಕ್ಷ ಇರ್ಬೋದು ಸದಸ್ಯ ಆಗಿರ್ಬೋದು ಆ ಕೆಲಸಗಳನ್ನೆಲ್ಲ ಎದುರಿಸ ನಾವು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಅಂತ ಬಂದಿರ್ತೀವಿ ನಾವು ಜನಗಳ ಹಿತಕ್ಕೋಸ್ಕರ ಅದರಲ್ಲೂ ನಾವು ಗ್ರಾಮೀಣ ಭಾಗದವ್ರು ಏನು ರೈತರ ಏನು ಮೂಲಭೂತ ಸೌಕರ್ಯಗಳ ಕೆಲಸಗಳಿಗೆ ಒತ್ತು ಕೊಡ್ತಾ ಏನು ರೈತರಿಗೆ ರೈತ ಸಿದ್ಧನಿಕೆ ಗ್ರಾಮ ಪಂಚಾಯಿತಿಯಲ್ಲಿ ದೊರೆಯಬಹುದಾದಂಥ ಅನುಕೂಲಗಳು ಅವಕ್ಕೆಲ್ಲ ಒತ್ತು ಕೊಟ್ಟು ಒಂದು ಉನ್ನತ ಗ್ರಾಮ ಪಂಚಾಯಿತಿಯ ಒಂದು ಮುಂಚೂರಿ ಪಂಚಾಯತಿ ಆಗೋಕ್ಕೆ ನಾನು ಪ್ರಾಣಿ ಸರ್ ಕನ್ನಡ ನಾಡಿನ ಶ್ರೇಷ್ಠವಾದಂಥ ಗ್ರಾಮ ಇದು ಕಲ್ಯಾಣ ಕಲಾವತಿ ಪಟ್ಟಣ ಅಧ್ಯಕ್ಷರಾಗಿದ್ದೀರಿ ತಮಗೆ ಅಭಿನಂದನೆಗಳು ತಮ್ಮ ಅಧಿಕಾರದ ಅವಧಿನಲ್ಲಾದರೂ ಈ ಸಾಂಸ್ಕೃತಿಕ ಕೇಂದ್ರದ ಅಭಿವೃದ್ಧಿ ಬಗ್ಗೆ ಗಮನಿಸಿ ಇಲ್ಲಿ ಅನ್ಯ ಅನನ್ಯವಾದಂಥ ವಿಜಯನಗರ ಸಾಮ್ರಾಜ್ಯದ ಶಾಸನ ಬಹುಭಾಷಾ ವಿಚಾರದ ಪಾಲ್ಗೊಳ್ಳಿ ಸೋಮನಾಥನ ಇದೆ ಸರ್ವಶೀಲೆ ಚೆನ್ನಮ್ಮನ ಗದ್ಗೆ ಇದೆ ಮತ್ತಿತರ ಎಲ್ಲ ಶಾಸನಗಳಿದೆ ಬೌದ್ಧ ಜೈನ ಶೈವ ವೈಷ್ಣವ ಸಮುದಾಯಗಳು ಒಕ್ಕಳು ಒಕ್ಕೊಳಗಿನ ಭೂಮಿ ಎಷ್ಟು ಸಾಧ್ಯವೋ ಅಷ್ಟನ್ನು ಅಭಿವೃದ್ಧಿ ಮಾಡಕ್ಕೆ ಮಾಡಿ ಸಂಕಲ್ಪ ಮಾಡಿ ಜೊತೆಗೆ ಕೆರೆ ಇದೆಯಲ್ಲ ವಿಜಯನಗರ ಸಾಮ್ರಾಜ್ಯದ ಪುಕ್ಕರಾಯನ ಮಂದಿರ ಉಟ್ಟಲರಾಯ ನಿರ್ಮಾಣ ಮಾಡಿದ್ದ ರೈತರೆ ಕೆರೆಯನ್ನು ಉಳಿಸಿಕೊಳ್ಳೋ ಕೂಡ ತಾವೆಲ್ಲರೂ ಸೇರಿ ಪ್ರಯತ್ನ ಮಾಡಿ ಬಾಪೂಜಿ ಕಂಡಂತೆ ಗ್ರಾಮರಾಜ್ಯದೇ ರಾಮರಾಜ್ಯ ಇದು ಈ ಪಾರ್ಲಿಮೆಂಟ್ ಅಧ್ಯಕ್ಷರಿದ್ದಂಗೆ ಸೊ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಪ್ರಾಮಾಣಿಕವಾಗಿ ಅಭಿವೃದ್ಧಿ ಮಾಡ್ತೀವಿ ಅಂತ ಭಾವಿಸ್ತೀವಿ ತಾವು ಏನೇ ನಮ್ಮ ಹಿರಿಯ ಪತ್ರಕಾರರಂತಹ ಮಾರಣ್ಣವರು ಅವರು ಕೇಳಿದಂಥ ಒಂದು ಇದಕ್ಕೆ ತಾವು ಹೇಳ್ದಾಗೆ ಪತ್ರಕರ್ತರು ತಾವೇನು ತಾವು ಪ್ರಶ್ನೆ ಮಾಡಿದ್ದೀರಿ ಇದು ತಾವು ಹೇಳಿದ್ದು ಸತ್ಯ ಏನು ಪಾಲ್ಕುಡಿಕೆ ಸೋಮನಾಥ್ ಅವರ ಒಂದು ಇತಿಹಾಸವುಳ್ಳ ಈ ಕಲ್ಯಾಣ ಸೋಮ ಪಾಲ್ ಕುಡಿಕೆ ಸೋಮನಾಥ್ ಅವರ ಗದ್ದಿಗೆ ಇದೆ ಸಮಾಧಿ ಗದ್ದಿಗೆ ಇದೆ ಇದಕ್ಕೆ ಸಂಬಂಧಪಟ್ಟಂತೆ ಆಂಧ್ರ ಸರ್ಕಾರದಲ್ಲಿ ಐದು ಕೋಟಿ ರೂಗಳ ಅನುದಾನವೂ ಸಹ ರಿಸರ್ವ್ ಆಗಿದೆ ಅದನ್ನು ನಾನು ಮಾನ್ಯ ಶಾಸಕರಾದಂಥ ಏನು ಎಚ್ ಸಿ ಬಾಲಣ್ಣನವರಿಗೆ ಆಮೇಲೆ ಎಂ ಪಿ ಅವರಿಗೆ ಮತ್ತು ನಮ್ಮ ಸದಸ್ಯರನ್ನೆಲ್ಲ ಒಳಗೊಂಡು ಆ ಒಂದು ಕ್ರಮನ ಕೈಗೊಳ್ಳೋದಕ್ಕೆ ಶಕ್ತಿ ಮೀರಿ ನಾನು ಅದಕ್ಕೆ ಪ್ರಯತ್ನ ಕೋಟಿ ಅನುದಾನ ಕೊಡೋದಕ್ಕೆ ಸಿದ್ಧ ಆಗಿತ್ತು ಖಂಡಿತ ತಾವು ಕೇಳಿದ್ದಂಗೆ ನಾನು ಆ ಒಂದು ಪ್ರಯತ್ನದಲ್ಲಿ ಖಂಡಿತ ಭಾಗವಹಿಸಿ ಹೆಚ್ಚಿನ ರೀತಿ ಅದಕ್ಕೂ ಒತ್ತು ಕೊಟ್ಟು ಏನೊಂದು ಇತಿಹಾಸ ಉಳ್ಳ ಪಾಲ್ಪುಡುಕೆ ಸೋಮನಾಥವರ ಒಂದು ಸಮಾಧಿ ಇರುವಂಥದ ಇದು ಕಲ್ಯಾಣಕ್ಕೆ ಮುಂಚೆ ಕಲಾವತಿ ಪಟ್ಟಣ ಅಂತ ಏನಿತ್ತು ಆ ಒಂದು ಹೆಸರು ಬರೋದಕ್ಕೆ ಒತ್ತು ಕೊಟ್ಟು ಆದಷ್ಟು ಕ್ರಮವಹಿಸಿ ನಾನು ಜಾಗೃತನಾಗಿ ಆ ಕೆಲಸ ಮಾಡೋಕ್ಕೆ ಕ್ರಮ ಕೈಗೊಳ್ತೀನಿ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಅವರಿಗೆ ಅಭಿನಂದನೆ ಹಾಗೇ ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ನಾವೆಲ್ಲ ಸದಸ್ಯರು ಸೇರಿದ್ವಿ ಹಾಗೆಯೇ ನಮ್ಮ ಅಲ್ಲಿ ಪಂಚಾಯತಿನ್ ಗೆದ್ದಿರುವಂತಹ ಹದಿನೈದು ಸರ್ವ ಸದಸ್ಯರು ಸೇರಿ ಅವಿರೋಧವಾಗಿ ಈ ದಿನ ಕೃಷ್ಣಪ್ಪನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅವ್ರಿಗೆ ನಮ್ಮೆಲ್ಲರೂ ಪರವಾಗಿ ತುಂಗು ಹೃದಯದ ಧನ್ಯವಾದಗಳು ಅವರು ಎಲ್ಲ ಸದಸ್ಯರಲ್ಲೂ ಸ್ನೇಹ ಭಾಗವಾಗಿ ಅಂತ ಒಂದು ಅಚ್ಚಲವಾದ ನಡೆಯಿದೆ ನಮ್ಮ ಕಡೆಯಿಂದ ಅಧ್ಯಕ್ಷರಾಗಿರೋದಕ್ಕೆ ತುಂಗು ಹೃದಯದ ಧನ್ಯವಾದ ಸರ್ ತಮೇಶ್